ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಅವರವರು ಅವರೇ ಹೇಳಿದ್ದಾರೆ. ನಾನು ಅವ್ರ ಮಾತನ್ನ ಎಂಡಾರ್ಸ್ ಮಾಡ್ತೀನಿ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳಿರುವಂಥ ಮಾತನ್ನು ಎಂಡಾರ್ಸ್ ಮಾಡ್ತೀನಿ.
ಸರ್, ಪ್ರೀತಮ್ ಗೌಡ.
ಕಾನೂನು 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 ಎಲ್ಲರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ.
ಸರಿ, ತಡಿ ಸರ್, ಮರಿ ಕೇಳಿ.
ನಾವು ಯಾರನ್ನೂ ಸಮರ್ಥಿಸುವಂಥ ಪ್ರಶ್ನೆ ಇಲ್ಲ. ಈ ಎಲ್ಲವೂ ಕೂಡ ಸಾರ್ವಜನಿಕಗೊಂಡ ಮೇಲೆ ನಮ್ಮ ಗಮನಕ್ಕೆ ಬಂದಿದ್ದು. ಅದು ಚುನಾವಣೆಯ ಎರಡು ದಿನ ಇದ್ದಂತೆ ಸಾರ್ವಜನಿಕ ರೂಪಕ್ಕೆ ಪ್ರಕಟಗೊಳ್ತು. ಅಲ್ಲಿಯವರೆಗೂ ನಮಗೇನು ಗೊತ್ತಿರಲಿಲ್ಲ. ಸತ್ಯಾಸತ್ಯತೆಯ ಬಗ್ಗೆ ಈಗಾಗಲೇ ಒಂದು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ನಾವು ಈ ಮಾತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ ಆ ಮಾತನ್ನ ನಾನು ಎಂಡಾರ್ಸ್ ಮಾಡ್ತೀನಿ.
ಅಲ್ಲಲ್ಲ, ಈಗ
ಪ್ರೀತಮ್ ಗೌಡ ಅವ್ರು
ಸರ್, ಹಾಸನದಲ್ಲಿ ಸರ್, ಈ
ಮೈತ್ರಿಯ ಮೇಲೆ ಅದು ಪ್ರಭಾವ ಬೀರುತ್ತಾ?
ಸರ್, ಪ್ರೀತಮ್
ಮೈತ್ರಿ
ವಿಷಯ ಸಂಬಂಧಪಟ್ಟಂಗೆ ಹಾಸನದ ಒಬ್ಬರು
ಗೌಡ
ಮೈತ್ರಿಯ ಮೇಲೆ ಪ್ರಭಾವ ಬೀರುತ್ತಂತ.
ಮಾಜಿ ಶಾಸಕರು ತಮ್ಮ ಪತ್ರ ಬರೆದಿರ್ತಾರೆ. ಈ ರೀತಿಯಾದ ಕೆಲವೊಂದಿಷ್ಟು ವಿಡಿಯೋಗಳು
ಪ್ರೀತಮ್ ಗೌಡ ಪ್ರೀತಮ್ ಗೌಡ ಅವ್ರು ನಿಮ್ ಗಮನ.
ಗಮನಕ್ಕೆ ಬಂದಿಲ್ಲ. ನಮ್ಮ ಪಕ್ಷದ ನಮ್ಮ ಪಾರ್ಟಿಯ ಕೋರ್ ಕಮಿಟಿಯಲ್ಲೂ ಕೂಡ ಅವರ ಪತ್ರದ ಕುರಿತಂತೆ ಎಲ್ಲೂ ಚರ್ಚೆ ಆಗಿಲ್ಲ. ಯಾರಿಗೆ ಪತ್ರ ಬರೆದಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ. ನಮ್ಗೆ ಆ ಥರದ್ದು ಯಾವುದೇ ಚರ್ಚೆ ನಮ್ಮ ಪಕ್ಷದ ವೇದಿಕೆಯಲ್ಲಿ ಆಗಿಲ್ಲ. ಮತ್ತು ಅವರಿಗೆ ಟಿಕೆಟ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಕೊಟ್ಟಿದ್ದಾರೆ. ಆಗ ಕಾಂಗ್ರೆಸ್ ಜನತಾದಳವನ್ನು ಬೆಂಬಲಿಸಿತ್ತು, ನಾವು ವಿರುದ್ಧ ಕ್ಯಾಂಡಿಡೇಟ್ ಹಾಕಿದ್ವಿ. ಜನತಾದಳವನ್ನು ಕಾಂಗ್ರೆಸ್ ಬೆಂಬಲಿಸಿತ್ತು, ನಾವು ವಿರುದ್ಧ ಹಾಕಿದ್ವಿ. ಮತ್ತು ನಾವು ಜನತಾದಳದ ಜೊತೆಗೆ N D A Janata Dal N D A ಭಾಗ ಆಗಿದೆ. ಜನತಾದಳದ ಒಳಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನು ಎನ್ ಡಿ ಎ ತೀರ್ಮಾನ ಮಾಡಿರೋದಲ್ಲ, ಅದನ್ನು ಜನತಾದಳವೇ ತೀರ್ಮಾನ ಮಾಡಿರೋದು. ಅವ್ರ ಪಕ್ಷದೊಳಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು.
ಅದಕ್ಕೆ ನಾವು ಯಾರ್ಯಾರು ಯಾರು ತೀರ್ಮಾನ ಮಾಡಿಲ್ಲ ಕೇಳಿಲ್ಲ. ನನ್ನ ಪ್ರಶ್ನೆ ಸ್ಪಷ್ಟವಾಗಿತ್ತು. ಚುನಾವಣೆಯ ಮೇಲೆ ಆ ಪ್ರಕರಣ ಪ್ರಭಾವ ಬೀರುತ್ತಾ, ಮೈತ್ರಿಯ ಮೇಲೆ, ನಿಮ್ಮ ಮೈತ್ರಿಯ ಮೇಲೆ ಪ್ರಭಾವ ಬೀರುತ್ತಾ ಅಂತ.
ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಭಾಗದ ಚುನಾವಣೆ ಮುಗಿದು ಹೋಗಿದೆ. ನಾಳೆ ಅದನ್ನು ಇವತ್ತು ನಾ ಹೆಂಗೆ ಹೇಳಲಿ ನಾನು?
ಅಲ್ಲಲ್ಲ, ಆ ಭಾಗ
ಅಲ್ಲ,
ಅಲ್ಲ, ಮುಂದೆ
ಕೇಳಿಲ್ಲ ನಾನು.
ಆ ಭಾಗದಲ್ಲಿ ಸರ್ ಇನ್ನೂ ರಾಜ್ಯದಲ್ಲಿ ಇನ್ನೂ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಇದೆ.
ಮುಂದಿನ ರಾಜ್ಯಕ್ಕೆ ಸ- ಇದು ಆಗಿದೆ ಅದು.
ಈ ಈ ಈ ಭಾಗ ಏನ್ ಬೇರೆ ಅಲ್ಲ ಸರ್, ಇದು ಕರ್ನಾಟಕದಲ್ಲೇ ಇದೆ.
ರಾಜ್ಯಕ್ಕೆ ಇದು ಆಗಿದೆ ಅದು.
ಅದಕ್ಕೆ ಕೇಳಿದ್ ನಾವು.
ಅಲ್ಲ, ಈ ಈ ವಿಷಯದಲ್ಲಿ ನೀವು ಜಡ್ಜ್ಮೆಂಟಿಗೆ ಬರ್ತಾ ಇದ್ದೀರಿ, ಇನ್ನು ತನಿಖೆ ಹಂತದಲ್ಲಿದೆ.
ಸರ್, ಜಜ್ಮೆಂಟ್ ಬರ್ತಾ ಇಲ್ಲ.
ಅಲ್ಲ, ನೀವು
ಜಜ್ಮೆಂಟ್ ಅಲ್ಲ,
ತನಿಖೆ ಚುನಾವಣೆ
ನೀವು ನೀವು
ನೀವು ಪೆನ್ ಡ್ರೈವ್ ಬಗ್ಗೆ ಈಗ ಮಾತಾಡಿದ್ರೆ ನಾವೇನ್ ಹೇಳೋದು ನಿಮ್ಗೆ?
ನೀವು ಜಡ್ಜ್ಮೆಂಟಿಗೆ ಬರ್ತಾ ಇದ್ದೀರಿ.
ಅವ್ರು ಕೇಳ್ತಾ ಇರೋದು ಸರ್,
ಅಲ್ಲ, ಪೆನ್ ಡ್ರೈವ್ ವಿಡಿಯೋ ಎಲ್ಲ ನೋಡಿದಿರ ನೀವು, ಫೋಟೋ ಗಿಟೋ?
ಅಲ್ಲ, ಅವ್ರು ಕೇಳ್ತಾ ಇರೋದು ಏನಂತಂದ್ರೆ ಹದಿನಾಲ್ಕು ಕ್ಷೇತ್ರ ಇದು ಚುನಾವಣೆ ಇದೆಯಲ್ಲ, ಈ ಚುನಾ ಈ ಕ್ಷೇತ್ರ ಮೇಲೆ ಪ್ರಭಾವ ಬೀರುತ್ತಾ ಅಂತ.
ಆ ಭಾಗ ಈ ಭಾಗ ಅಂತ ನೀವು
ಯಾವುದು?
ಬೀರುತ್ತಾ ಅಂತ ಕೇಳಿದ್ ಸರ್.
ಪೆನ್ಡ್ರೈವ್ ಪ್ರಕರಣ ಏನಿದೆಯಲ್ಲ, ಈ ಈ ಭಾಗ ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿರುವಂತಹ, ಅಂದ್ರೆ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಟೋಟಲ್ ಏನು ನಡೆಯತ್ತಲ್ಲ ಹದಿನಾಲ್ಕು.
ಅಲ್ಲ, ಯಾವಾಗಲೂ ಒಳ್ಳೆಯ ಘಟನೆಗಳು ಸಕಾರಾತ್ಮಕ ಪರಿಣಾಮವನ್ನು, ಕೆಟ್ಟ ಘಟನೆಗಳು ನಕಾರಾತ್ಮಕ ಪರಿಣಾಮವನ್ನು ಬೀರೇ ಬೀರ್ತವೆ. ಹಾಗಂತ ಚುನಾವಣೆ ಫಲಿತಾಂಶದ ಮೇಲೇ ವ್ಯತ್ಯಾಸ ಮಾಡ್ತವೆ ಅಂತ ಅನಿಸೋದಿಲ್ಲ. ಆದರೆ ಏನೂ ಪರಿಣಾಮ ಬೀರಲ್ಲ ಅಂತ ಹೇಳಿದ್ರೆ ಸಮಾಜ ಸಂವೇದನೆ ಕಳ್ಕೊಂಡ್ಬಿಟ್ಟಿದೆ ಅಂತ ಅನಿಸ್ಬಿಡುತ್ತೆ. ಹಾಗೇನಿಲ್ಲ, ಪಾರ್ಷಿಯಲಿ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಆಗೇ ಆಗತ್ತೆ. ಯಾವುದೇ ಈ ಥರದ ಘಟನೆಗಳು ನಡೆದ ಸಂದರ್ಭದಲ್ಲಿ ಒಳ್ಳೆ ಘಟನೆಗಳಾದಾಗ ಒಳ್ಳೆ ಸಕಾರಾತ್ಮಕ ಪರಿಣಾಮ, ಕೆಟ್ಟ ಘಟನೆಗಳಾದಾಗ ಇದರಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಜನತಾದಳದ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಮಾತನ್ನು ಎಂಡರ್ಸ್ ಮಾಡ್ತೀನಿ.
ಅಲ್ಲ ಅಲ್ಲ, ನಿಮ್ ನಿಲುವು ಕೇಳ್ತಾ ಇದೀವಿ, ಅವ್ರದ್ದು ಅವ್ರದ್ದು ಹೇಳ್ತಾ ಇದ್ದಾರೆ.
ಅಂದ್ರೆ ಇದು ಪರಿಣಾಮ ಬೀರ್ತೈತಿ.
ಈಗ ಪ್ರೆಸ್ ಮೀಟ್ ನಡೀತಾ ಇದೆ ಅವ್ರದ್ದು.
ನಾನು ಎಂಡರ್ಸ್ ಮಾಡ್ತಾ ಇದ್ದೀನಿ.
ಅಲ್ಲ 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 ಎಂಡೋರ್ಸ್ ಅಂತಂದ್ರೆ ಈಗ ನಿಮ್ಮ ನಿಲುವು, ನಿಮ್ಮ ಪಕ್ಷದ ನಿಲುವು.
ನಿಮ್ ಅಲ್ಲ, ಪರಿಣಾಮ ಬೀರ್ತೈತೆ ಅಂತ ಹೇಳಿದ್ರಲ್ರಿ
ಅಂದರೆ ನೋಡಿ, ಕಾಂಗ್ರೆಸ್ ಮಾತ್ರ ಕಾನೂನು ನಮ್ಗೆ ಅಪ್ಲೈ ಆಗಲ್ಲ ಅಂತ ಭಾವಿಸುತ್ತೆ. I T raid ಆಗಬಾರ್ದು, ಇ ಡಿ ರೈಡ್ ಮಾಡಬಾರ್ದು, ಎನ್ಕ್ವೈರಿ ಆಗಬಾರ್ದು, ನಾವು ಎಬೋ the constitution ಅಂತ ಕಾಂಗ್ರೆಸ್ ಭಾವಿಸುತ್ತೆ.
ಅಲ್ಲ ಈಗ
ನಾವು ಹಂಗೆ ಭಾವಿಸಿಲ್ಲ.
ಇಲ್ಲ ಸರ್, ಅವ್ರು ಆಕ್ಚುಲಿ ಬಿಜೆಪಿ ಜಾಯಿನ್ ಆದ್ರೆ ಅವ್ರಿಗೂ ಆಗಲ್ಲ. ನೀವು ಸಲಹೆ ಕೊಡ್ಬೇಕು ಅವ್ರಿಗೆ.
ಅಲ್ಲಿ ಯಾವ ಯಾವ
ಈಗ ಅಜಿತ್ ಪವಾರ್ ಜಾಯಿನ್ ಮಾಡ್ಕೊಂಡಂಗೆ ಹಿಂದೆ ಯಾರನ್ನ ಜಾಯಿನ್ ಮಾಡ್ಕೊಂಡ್ರಲ್ಲ ಕೇಸ್ ಇದ್ದವ್ರು ಹಂಗೆ ಜಾಯಿನ್ ಮಾಡ್ಕೊಂಡ್ರೆ ಅವ್ರಿಗೂ ಆಗಲ್ಲ ಅಂತ ನೀವು ಸಲಹೆ ಕೊಡ್ಬೇಕು.
ಏನಿಲ್ಲ, ಯಾವುದೇ ಎನ್ಕ್ವೈರಿ ಒಳಗೆ ಮಧ್ಯಪ್ರವೇಶ ಮಾಡಿಲ್ಲ. ಯಾರಿಗೂ ಯಾವುದೇ ಎನ್ಕ್ವೈರಿ ಒಳಗೆ ಮಧ್ಯಪ್ರವೇಶ ಮಾಡಿಲ್ಲ.
ಅಲ್ಲ, ಅದ ಯಾವ್ದಾರ ಯಾವ ಕಾಂಗ್ರೆಸ್ ಕ್ಯಾಂಡಿಡೇಟ್ ಈ ತರ ಆಗಿದ್ರ ನೀವು ಮಾತಾಡೋ ದಾಟಿ ಬೇರೆ ಆಗ್ತಿತ್ತಲ್ಲ.
ಸರ್ ಸರ್
ಯಾಕೋ ಅಲ್ಲ, ನೀವು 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 ಆ ರುಚಿಯಿಂದ ಹೊರಗೆ ಬರ್ತಾ ಇಲ್ವಲ್ಲ,
ಅದಕ್ಕೆ ನಿಮ್ಮ ರುಚಿಯಿಂದ ಅಲ್ಲ, ನೀವು ನೀವು ಮಾತಾಡ್
ಸರ್. ರುಚಿ ಅಲ್ಲ ಸರ್,
ಚರ್ಚೆ ಆಗ್ತಾ ಇರೋದು ಅದೇ ಅಲ್ಲ ಸರ್.
ನೀವು ಮಾತಾಡ್ತಾ ಇಲ್ಲಲ್ಲ, ನೀವು.
ಬಿಟ್ಬಿಡಿ ಅದನ್ನ.
ಅರಗಿಸ್ಕೊಳಕ್ ಆಗ್ತಾ ಇಲ್ಲ ಅಂತ, ಅರಗಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು.
ಆ
ಸರ್, ಈಗ ಪ್ರಜ್ವಲ್ ರೇವಣ್ಣ ಪ್ರಕರಣ ಎಲ್ಲ
ನೋಡಿ, ಈ ಒಂದು ಗಾದೆ ಮಾತಿದೆ, ಆಡ್ದವನು ಆರು ತಿಂಗಳು ಅಲ್ಲ, ಆಡ್ದವನು ಆರು ತಿಂಗಳು, ನೋಡ್ದವನು ಮೂರೇ ತಿಂಗಳು ಅಂತ. ಸುಮ್ಮನೆ ನಮಗೆ ಕೇಳಿದವ್ರಿಗೆ ಯಾಕೆ ಇವೆಲ್ಲ, ಸುಮ್ಮನೆ ಬಿಡಿ. ಧನ್ಯವಾದ.